Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನಾನು ಪ್ರತಿ ವರ್ಷ ಗಣಪತಿ ಕೂರಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಗಣಪತಿಗೆ ಇಷ್ಟವಾದ ತಿಂಡಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ತಿದ್ದೆ. ಬಟ್ ಈ ವರ್ಷ ಮಾಡ್ತಿಲ್ಲ. ನಂಗೆ ಗೊತ್ತಿರಲಿಲ್ಲ ನಮ್ಮ ಮನೇಲಿ ಮಾಡೋ ಪದ್ಧತಿ ಇದೆಯಾ ಇಲ್ವಾ ಅಂತ ನಂಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಮಾಡ್ತಿದ್ದೆ. ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ನನಗೆ ಪದ್ಧತಿ ಗೊತ್ತಿಲ್ಲದೇ ಪೂಜೆ ಮಾಡ್ತಿದ್ದೆ. ನಮ್ಮ ಮನೇಲಿ ಮಾಡೋ ಪದ್ಧತಿ ಇಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ನಾನು ಈ ವರ್ಷದಿಂದ ಪೂಜೆ ಮಾಡ್ತಾಯಿಲ್ಲ. ತಪ್ಪೇನಿಲ್ಲ, ದೇವ್ರಿಗೆ ಪೂಜೆ ಮಾಡೋದ್ರಿಂದ ಯಾವ ಹಾನಿನೂ ಇಲ್ಲ, ಯಾವ ವ್ಯರ್ಥನೂ ಇಲ್ಲ. ಮನುಷ್ಯನಿಗೆ ಮಾಡಿದ್ರೆ ಇನ್ನೂ ವ್ಯರ್ಥ ಆಗುತ್ತೆ. ಉಪಕಾರ ಮಾಡಿಸ್ಕೊಂಡಿರೋ ಮನುಷ್ಯ ಕೇಡು ಬಗೆಯೋದು. ಬಟ್ ದೇವರಿಗೆ ತೋರಿಸೋ ಭಕ್ತಿ ಪೂಜೆ ಎಲ್ಲ ವೇಸ್ಟ್ ಆಗೋಕ್ಕೆ ಚಾನ್ಸೇ ಇಲ್ಲ, ಪರವಾಗಿಲ್ಲ. ನಾನು ಹಾಗಾಗಿ ಈ ವರ್ಷದಿಂದ ಪೂಜೆ ಮಾಡ್ತಿಲ್ಲ. ಅರ್ಶಿನ ಕುಂಕುಮಕ್ಕೆ ಕರೆದಿದ್ದಾರೆ, ಒಂದೆರಡು ಮನೆಗೆ ಹೋಗೋದಿದೆ. ಹೋಗ್ಬಿಟ್ಟು ಗಣಪತಿ ಕೂರಿಸ್ತಾರೆ ತಿಪ್ಟೂರಲ್ಲಿ. ಗಣಪತಿ ಪೆಂಡಲ್ ಮೂರು ತಿಂಗಳು ಗಣಪತಿ ಇರುತ್ತೆ. ಈಗ ಕೂರಿಸಿದ್ದಾರೆ ಆಲ್ರೆಡಿ ಮಧ್ಯಾಹ್ನ. ಈಗ ಟೈಮ್ ಬಂದು ಒಂದೂವರೆ ಆಗಿದೆ. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಒಂದು ಐದು ಗಣಪತಿನ ಹೋಗಿ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬರ್ತೀವಿ. ಅರ್ಶಿನ ಕುಂಕುಮಕ್ಕೂ ಕರೆದಿದ್ದಾರೆ, ಅಲ್ಲಿ ಹೋಗಿ ಹಾಗೆ ಗಣಪತಿಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ದರ್ಶನ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು ಬರ್ತೀವಿ. ಬೆಳಗ್ಗೆ ತಿಂಡಿ ಜೋಳದ ಹಿಟ್ಟಿನ ದೋಸೆ ಮಾಡಿದ್ದೆ, ಅದು ತಿಂದಿದ್ದೀವಿ. ತಿಂಡಿ ಎಲ್ಲ ಮುಗ್ದಿದೆ. ಈಗ ಮಧ್ಯಾಹ್ನ ಅಡುಗೆ ಮಾಡಬೇಕು. ಹಾಗೆ ಸ್ವಲ್ಪ ರೇಷನ್ ಅಕ್ಕಿ ನೆನ್ಸಕ್ಕೆ ಹಾಕಬೇಕು ಫ್ರೆಂಡ್ಸ್, ಪಡ್ಡಿಗೆ ಅಂತ ಹೇಳ್ಬಿಟ್ಟು ನಾಳೆಗೆ. ಈಗ ನೆನೆಯೋಕೆ ಹಾಕ್ಬಿಟ್ಟು ಪಾತ್ರೆ ತೊಳೆಯೋಣ ಅಂದರೆ ನೀರು ಬರ್ತಾಯಿಲ್ಲ. ಈಗ ನಾವು ಮೋಟ್ರನ್ನ ಓನರ್ಗೆ ಹೇಳಬೇಕು, ಇಲ್ಲಾಂದರೆ ನಾವು ಮೇಲೆ ಹೋಗಿ ಸ್ಟಾರ್ಟ್ ಮಾಡಿ ಬರಬೇಕು. ನಾನು ಮಾಡಿ ಬಂದಿದ್ದೀನಿ, ಕಾಲು ಗಂಟೆ ಆಯಿತು, ನೀರೇ ಬರ್ತಾಯಿಲ್ಲ. ಹಾಗಾಗಿ ಓನರ್ಗೆ ಹೇಳ್ಬಿಟ್ಟು ಮೋಟ್ರ್ ಸ್ಟಾರ್ಟ್ ಮಾಡಿಸಿ ಈಗ ಪಾತ್ರೆ ತೊಳಿಬೇಕು. ಎಷ್ಟೊಂದು ಪಾತ್ರೆ ಆಗಿದೆ ಬೆಳಗ್ಗೆಯಿಂದ. ಪಾತ್ರೆ ತೊಳ್ಕೊಂಡಾದ್ಮೇಲೆ ಅಡುಗೆ ಮಾಡಬೇಕು. ಮಧ್ಯಾಹ್ನ ಊಟಕ್ಕೆ ಸಿಂಪಲ್ಲಾಗಿ ಏನಾದ್ರು ಮಾಡ್ತೀನಿ. ಗಣಪತಿ ಪೂಜೆ ಮಾಡೋಂಗಿದ್ರೆ ಉಸ್ಲಿ, ಕಡುಬು, ಮೋದಕ ಇದೆಲ್ಲ ಮಾಡ್ತಿದ್ದೆ. ಅದು ಸ್ವಲ್ಪ ಬೇಜಾರಿದೆ, ಪೂಜೆ ಮಾಡ್ತಿಲ್ವಲ್ಲ ಅನ್ನೋದೊಂಚೂರು ಬೇಜಾರಿದೆ. ಇರಲಿ, ಪರವಾಗಿಲ್ಲ, ನಮ್ಮ ಮನಸ್ಸಲ್ಲಿ ಭಕ್ತಿ ಇದ್ದರೆ ಸಾಕು ಅಂತ ಹೇಳ್ಬಿಟ್ಟು. ಆದರೂ ನನ್ನ ಫೇವ್ರೇಟ್ ಗಣಪತಿ, ಹಾಗಾಗಿ ಸ್ವಲ್ಪ ಬೇಜಾರಾಗ್ತಿದೆ. ಇರಲಿ, ಪರವಾಗಿಲ್ಲ. ಬನ್ನಿ ಫ್ರೆಂಡ್ಸ್, ಇವತ್ತಿನ ರುಟೀನ್, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಏನೂ ಇಲ್ಲ, ಇವತ್ತೆಲ್ಲ ಫುಲ್ ಗಣೇಶನ ದರ್ಶನ ಮಾಡೋದೇ ಆಗುತ್ತೆ. ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಯಾವುದು ಫಿಲಮು?
ಉದಯ ಕಾಮಿಡಿ.
ಕಾಮಿಡಿ. ಇದು ಟೊಮ್ಯಾಟೊ ರೈಸ್ ಮಾಡ, ಟೊಮ್ಯಾಟೊ ಇಲ್ಲ ಅಲ್ವಾ? ಕುಕ್ಕರಲ್ಲೇ ಚಿತ್ರಾನ್ನ ಮಾಡಿ, ಇಲ್ಲಾಂದರೆ ಇದು ಗೀ ರೈಸ್ ಕುಕ್ಕರಲ್ಲಿ ಗೀ ರೈಸ್.
ಇಲ್ಲ, ಎರಡೈತಿ.
ಇದನ್ನ ಅಲ್ಲಿ ಮುಸ್ರಿಗೆ ಹಾಕೊಡಕ್ಕೆ ಹಾಕೊಂಬ ಬಕೆಟ್ ಕೆಳಗಿಟ್ಟು ಹಾಕಿದನ, ಅಲ್ಲೇ ಇಟ್ಟು ಹಾಕ್ಬಿಟ್ಟು ಚೆಲ್ತೈತೆಲ್ಲ ಸಂಜೆ. ಅವ್ರು ನಮ್ಮ ಕುಂಕುಮ ಏನಾರ ಚೆಲ್ಲಾರನ ಅಲ್ಲಿ ಕಸ ಗುಡ್ಸಕ್ಕೆ ಹೋಗಿ? ನಮ್ದ ಚೆಲ್ಲಾರ ಅವ್ರು, ತುಂಬಿತ್ತದ ಕುಂಕುಮದ್ದು. ನಿನ್ನೆ ಹಾಕಿಡಿ ನಾ ಇನ್ನ ಕುಂಕುಮ ಬಟ್ಲಕ್ಕೆ ಕುಂಕುಮನ. ಅದಕ್ಕೆ ಇಷ್ಟೇ ಇಷ್ಟ ಐತೆ ಅದು ಕುಂಕುಮ.
ನೋಡ್ತೀನಿ.
ನಮ್ದ ತೋ ಚೆಲ್ಲಾರ, ಕಲರು ನೋಡಿದ್ರೆ ಹೇಳ್ಬೋದು. ನೀರು ಸ್ಟಾರ್ಟ್ ಮಾಡ್ಬೇಕು, ಬಂದ್ ಮಾಡಿ.
ಏನ್ರಮ್ಮ?
ಈಗ ಚಾಲು ಆಗಿತ್ತು ನಮ್ಮ ಮೋಟ್ರ್.
ಹ್ಞೂ, ಏನಂದ್ರಲ್ಲ ನೀರು?
ವಾಷಿಂಗ್ ಮಿಷಿನ್ ನೀರು ಮತ್ತೆ
ಹಾಂ, ಸ್ಟಾರ್ಟ್ ಮಾಡಿ.
ಅದನ್ನು ಬಂದ್ ಮಾಡ್ತಾರೆ. ಫ್ರೆಂಡ್ಸ್, ಈಗ ಮಿಷಿನ್ ಸ್ಟಾರ್ಟ್ ಆಯಿತು, ಈಗ ನೀರು ಬರ್ತೈತೆ. ಬೆಳಗ್ಗೆಯಿಂದ ನೀರೇ ಬರ್ತಿರ್ಲಿಲ್ಲ, ಹಂಗಾಗಿ ಪಾತ್ರೆ ತೊಳೆಯೋಕ್ಕಾಗಿರಲಿಲ್ಲ, ಲೇಟ್ ಆಗಿಬಿಟ್ಟಿದೆ. ಅಂದರೆ ಪಾತ್ರೆ ಅಂದರೆ ಏನು, ತಿಂಡಿ ಮಾಡಿರೋದು ಅಷ್ಟೇ ಇರೋದು ಈಗ. ಆ ಕುಕ್ಕರ್ ಒಂದು ಕೊಡಿಲ್ಲ, ಕುಕ್ಕರ್ ಮತ್ತು ಕೆನೆ ಒಂದು ತೆಗಿ, ಕೆನೆ ಡಬ್ಬಿ ಬರ್ತೈತಾ ನೀರಲ್ಲಿ ಬಾತ್ರೂಮ್ ಒಳಗೆ?
ಇದಕ್ಕೆ ತೆಗಿರಕ್ಕೇನೆ
ಅದ್ರ ಡಬ್ಬಿ ಐತಲ್ಲ. ಹಾಂ ಫ್ರೆಂಡ್ಸ್, ನಾನೀಗ ಘೀ ರೈಸ್ ಮಾಡಿರೋದು. ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿದೆ, ಕಡಿಮೆ ಆಯಿತು ಅಂತ ಹೇಳಿಬಿಟ್ಟು. ಮಧ್ಯಾಹ್ನ ಊಟಕ್ಕೆ ಸಿಂಪಲ್ ಫ್ರೆಂಡ್ಸ್ ಇದಷ್ಟೇ ಈಗ ಘೀ ರೈಸು. ಈಗ ನಾವು ಬೇಗ ಬೇಗ ಊಟ ಮಾಡ್ತೀವಿ. ಪಾತ್ರೆ ಎಲ್ಲ ತೊಳ್ಕೊಂಡಾಯಿತು, ಬಟ್ಟೆ ಒಗ್ದಾಗ್ತು, ಊಟ ಮಾಡಿಕೊಂಡು ರೆಡಿ ಆಗಬೇಕು ಫ್ರೆಂಡ್ಸ್ ಹೋಗೋದಕ್ಕೆ ಅಂತ ಹೇಳಿ. ಈಗ ಫ್ರೆಂಡ್ಸ್, ಇದು ಮಧ್ಯಾಹ್ನ ಟೈಮು, ಊಟ ಟೈಮು. ನಮ್ಮ ಮನೆಯವರು ಗಣಪತಿ ಕೂರ್ಸೋದಕ್ಕೆ ಅಂತೇಳಿ ಹೋಗಿದ್ದರು. ಗಣಪತಿ ಕೂರಿಸಿ ಆದಮೇಲೆ ಮನೆಗೆ ಊಟಕ್ಕೆ ಅಂಥೇಳಿ ಬಂದಿದ್ದರು. ಹಾಗೆ ನಾವು ಎಲ್ಲರೂ ಸೇರಿ ಊಟನ ಮಾಡ್ತಾಯಿದ್ವಿ. ಹಾಗೆಯೇ ಈ ಕಡೆ ಹಬ್ಬ ಹೆಂಗೆ ಸೆಲೆಬ್ರೇಷನ್ ಮಾಡ್ತಾರಂದರೆ, ಗೌರಿ ಗಣೇಶ ಹಬ್ಬಕ್ಕೆ ತವರು ಮನೆಯಿಂದ ಹೆಣ್ಮಕ್ಳಿಗೆ ಬಾಗಿಣ ಅದೆಲ್ಲ ಕೊಡ್ತಾರೆ. ಸೀರೆ, ಬಟ್ಟೆ, ಬಾಗಿಣ ಅದೆಲ್ಲ ಕೊಟ್ಟು ಬರ್ತಾರೆ ತವರು ಮನೆಯವರು ಹೋಗ್ಬಿಟ್ಟು ಮಗಳಿಗೆ ಅಂಥೇಳಿ. ಈ ಕಡೆ ತುಂಬ ಪದ್ಧತಿ ಇದೆ. ನಮ್ಮ ಕಡೆ ಎಲ್ಲ ಹಾಗೆ ಒಂದು ಸಲಿನೂ ಮಾಡಿಲ್ಲ, ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ನನಗಂತೂ ಆ ಥರದ್ದು ಯಾವುದು ಬಾಗಿನ ಆಗಲಿ, ತವ್ರ ಮನೆಯಿಂದ ಉಡುಗೊರೆ ಆಗಲಿ ಅದೆಲ್ಲ ಏನೂ ಬರಲ್ಲ. ಬರಲ್ಲ ಅನ್ನೋ ಬೇಜಾರಕ್ಕಿಂತ ನನಗೆ ತವ್ರ ಮನೆಯಿಂದ ಅದು ಕೊಡಲಿ, ಇದು ಕೊಡಲಿ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಯಾವ ಎಕ್ಸ್ಪೆಕ್ಟೇಷನು ಇಲ್ಲ. ನಮ್ಮ ಮನೆಯವರು ಅಷ್ಟು ಚೆನ್ನಾಗಿ ನನಗೆ ನೋಡ್ಕೊತಾರೆ. ನಮ್ಮ ತವ್ರ ಮನೆ ನೆನಪು ಬರದೇ ಇರೋ ಥರ ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಅದೇ ನನಗೆ ತುಂಬ ಖುಷಿ ಕೊಡುತ್ತೆ.
ಎಲ್ಲಿ ಎಲ್ಲಿಟ್ಟಿದ್ದೆ ಟಚ್ ಆಗಲಿಲ್ಲ ನನ್ನ ಕಾಲದು.
ಫ್ರೆಂಡ್ಸ್, ನಾನು ಈ ಸೀರೆನ ಉಟ್ಕೋತಾ ಇದ್ದೀನಿ ಕುಂಕುಮಕ್ಕೆ ಹೋಗೋದಕ್ಕೆ ಅಂತ ಹೇಳಿ.
ಹೋಗು.
ಹಾಗೆ ದೇವಸ್ಥಾನಕ್ಕೂ ಹೋಗ್ಬೇಕಲ್ಲ, ಈ ಸೀರೆ ಉಟ್ಕೋತಾ ಇದ್ದೀನಿ.
ನಾನಾ? ಆ?
ಹ್ಞೂ, ನೀನು ಬರುತ್ತೆ ಸುಮ್ಮನೆ ನೀನು.
ಏನ? ನಾನು
ಈ ಸೀರೆ ಉಟ್ಕೋತಾ ಇದ್ದೀನಿ. ಹಿಂಗಿದೆ ಇದು ಬಾರ್ಡ್ರು, ಇಲ್ಲಿ ನೋಡ್ತಿರ್ಬೋದು.
ಪ ಪ ಪ ಪ
ಜಿಂಕೆ, ಪಕ್ಷಿ, ಹಂಸ, ಪಕ್ಷಿಗಳು ಈ ಥರ ಇದೆ.
ಜಿಂಕೆ ಪಕ್ಷಿ ಅಲ್ಲಿ ತರ್ಸು ತರ್ಸು ತರ್ಸು. ಜಿಂಕೆ ಪಂ ಪಂ ಪಂ.
ಸೆರಗು ನೋಡ್ತಿರ್ಬೋದು ಈ ಥರ ಇದೆ. ಇದು ಒಂಥರ ಕಲಂಕಾರಿ ಥರ ಅನಿಸುತ್ತೆ, ಬಟ್ ನಾನು ಇದಕ್ಕೆ ಬ್ಲೌಸ್ ಹೊಲಿಸೇ ಇಲ್ಲ. ಸೀರೆ ಎಷ್ಟು ತಗೊಂಡಿರ್ತೀವೋ ಅಷ್ಟು ಬ್ಲೌಸ್ಗೆ ಕೊಡಬೇಕು ಈಗಿನ ಕಾಲದಲ್ಲಿ. ಯಾವುದಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ಹಾಕೊಳ್ಳೋಣ ಅಂತ ನೋಡಿದ್ರೆ ಯಾವುದು ಮ್ಯಾಚ್ ಆಗ್ತಿಲ್ಲ. ಹಾಕೊಂಡ್ರೆ ಗ್ರೀನು ಇಲ್ಲ ಪಿಂಕ್ ಹಾಕೋಬೇಕು. ಈ ಎರಡು ಗ್ರೀನ್ ಬ್ಲೌಸ್ ಎತ್ತಿಟ್ಕೊಂಡಿದ್ದೆ, ಒಂದು ಇದು ಒಂದು ಇದು. ಎರಡು ಅಷ್ಟು ಪರ್ಫೆಕ್ಟ್ ಮ್ಯಾಚ್ ಆಗ್ತಿಲ್ಲ. ನನಗಂತೂ ಹುಡುಕಿ ಹುಡುಕಿ ಸಾಕಾಗೋಯ್ತು. ಈ ಬ್ಲೌಸ್ ಹೊಲಿಸ್ಕೊಳ್ಳೋದು ಒಂದು ದೊಡ್ಡ ತಲೆನೋವಾಗಿದೆ.
ಆಮೇಲೆ ಪಾ ಬಾ ಬಾ ಬಾ.
ನಾವು ಮಾಮೂಲಿ ರೆಗ್ಯುಲರ್ ಬ್ಲೌಸ್ ಹೊಲಿಸಿದ್ರೇ ಒಂದು ಆರುನೂರು ಏಳ್ನೂರು ರೂಪಾಯಿ ಕೊಡಬೇಕು. ಇನ್ನು ಡಿಸೈನು ಅದು ಸ್ವಲ್ಪ ಇದು ಸ್ವಲ್ಪ ಏನಾರು ಎಕ್ಸ್ಟ್ರಾ ಹೇಳಿದ್ರೆ ಸಾವಿರ ತನಕ ಹೇಳ್ತಾರೆ. ಸೀರೆಗೆ ಎಷ್ಟು ಕೊಟ್ಟಿರ್ತೀವೋ ಅದ್ರ ಅರ್ಧ ಮುಕ್ಕಾಲು ಭಾಗ ಬ್ಲೌಸ್ಗೆ ಕೊಡಬೇಕು. ಅದೇ ಒಂದು ಟೆನ್ಷನು.
ಏನ್ ಮಾಡ್ತಿದ್ಯಾ?
ನೋಡೋಣ, ಇದನ್ನು ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದು ತುಂಬ ಹಳೆಯ ಬ್ಲೌಸು, ಈ ಥರ ಬರುತ್ತೆ. ಅವಾಗೆಲ್ಲ ಇದು ಬರ್ತಿತ್ತು ಅಂಥ ಬ್ಲೌಸು. ಬೇಗ ರೆಡಿ ಆಗಬೇಕು, ಟೈಮ್ ಆಗೋಯ್ತು, ಆಗಲೇ ನಾಲ್ಕು ಕಾಲಾಯಿತು. ನಾನು ಮತ್ತೆ ರೆಡಿ ಆದಮೇಲೆ ಸಿಗ್ತೀನಂತೆ. ಫ್ರೆಂಡ್ಸ್, ಫೈನಲಿ ಸೀರೆ ಉಟ್ಕೊಳ್ಳೋದಂತೂ ಮುಗೀತು. ಈ ಬ್ಲೌಸೇ ಇದಕ್ಕೆ ಸ್ವಲ್ಪ ಮ್ಯಾಚ್ ಆಯಿತು. ಅದು ಇನ್ನೊಂದು ಬ್ಲೌಸು ಸಖತ್ ಡಾರ್ಕ್ ಅಂತ ಅನ್ನಿಸ್ತಾ ಇತ್ತು, ಹಂಗೆ ಹಾಕ್ಕೊಂಡಿಲ್ಲ. ನಾನು ಸಿಂಗಲ್ ಪಿನ್ ಮಾಡಿನೇ ಹಾಕ್ಕೊಂಡಿರೋದು.
ಅಮ್ಮ, ಮಮ್ಮಿ,
ಇದಕ್ಕೆ ಆ್ಯಕ್ಚುಲಿ ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಇದು ನೆರಿಗೆ ಮಾಡಿ, ಅಂದರೆ ಬಾರ್ಡ್ರೆಲ್ಲ ಚೆನ್ನಾಗಿದೆ ಕಾಣಿಸ್ತಿತ್ತು. ಬಟ್ ಸೆರಗಲ್ಲಿ ಈ ಥರ ಇರೋದ್ರಿಂದ ಸಿಂಗಲ್ ಪಿನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ.
ರೆಡ್.
ಚೆನ್ನಾಗಿ ಕಾಣಿಸ್ತಿದೆ. ಹೆಂಗೆ ಒಂದು ಯಾವುದೋ ಒಂದು ಮ್ಯಾಚ್ ಆಯಿತು ಅಷ್ಟೆ. ಅದಕ್ಕೆ ನಾನು ಈ ಕಿವಿ ಓಲೆನ ಹಾಕೋತಾ ಇದ್ದೀನಿ.
ಅಮ್ಮ, ಮಮ್ಮಿ, ನಿಜ ನನ್ನ ಕರ್ಕೊಂಡು ಹೋಗ್ತೀಯಾ?
ಹ್ಞೂ ಹ್ಞೂ ಕಣ, ಇದು ಕಲಂಕಾರಿಗೆ ಸಿಲ್ವರ್ ಜ್ಯುವೆಲ್ರಿ ಆದರೆ ಚೆನ್ನಾಗಿರುತ್ತೆ.
ಕೊಡೋದಕ್ಯಾ?
ನನ್ನ ಹತ್ರ ಸರ ಸಿಲ್ವರ್ ಕಲರ್ದಿಲ್ಲ, ನೋಡೋಣ ಯಾವುದಾದ್ರೂ ಹಾಕೊಂಡ್ರೆ ಹಾಕೊಂಡೆ, ಇಲ್ಲಾಂದರೆ ಇದರಲ್ಲೇ ಹೋಗ್ತೀನಿ ಅಷ್ಟೆ.
ಹ್ಮ್. ಬಾಯ್ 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 ಬಾಯ್.
ಜುಮ್ಕ ದೊಡ್ಡದಾದರೆ ಸರ ಸಿಂಪಲ್ಲಾಗಾದರೆ ನಡೆಯುತ್ತೆ, ತೊಂದರೆ ಇಲ್ಲ.
ಹೋಗ್ಬಾರ್ದ? ಹೋಗೋದ್ ಬೇಡವಾ? ಹೋಗೋದ್ ಬೇಡವಾ? ಹೋಗೋದ್ ಬೇಡ, ಹೋಗೋದ್ ಬೇಡ, ಹೋಗೋದ್ ಬೇಡ, ಹೋಗೋದ್ ಬೇಡ.
ನನ್ನ ಮುಖನೇ ಮೊದಲೇ ಇಂಥದ್ದು, ಅದರಲ್ಲಿ ಈ ಕಿವಿ ಓಲೆ ಇಂತಿಂಥದ್ದಾಯಿತು. ಕಿವಿನೂ ದೊಡ್ಡದೇ ಇದೆ ನಂದು, ಹಾಗಾಗಿ ಕಿವಿ ಓಲೆ ದೊಡ್ಡದೇ ಬೇಕು. ಬಟ್ ಇಲ್ಲಿ ದೊಡ್ಡದು ಬೇಕು ನನಗೆ, ಕೆಳಗಡೆಗಿಂತ ಮೇಲ್ಗಡೆ ದೊಡ್ಡ ಕಿವಿ ಓಲೆ ಬೇಕು. ನಮ್ಮ ಮನೆಯವರು ಬಂದರು ಫ್ರೆಂಡ್ಸ್ ಕರ್ಕೊಂಡು ಹೋಗಿ. ನಾನು ಮತ್ತೆ ರೆಡಿಯಾಗಿ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಫೈನಲಿ ರೆಡಿ ಆಗಿದ್ದೀನಿ, ನೋಡ್ತಿರ್ಬೋದು. ಸಿಂಪಲ್ ಒಂದು ಕ್ಲಿಪ್ ಹಾಕೊ ಕ್ಲಿಪ್ ಅಲ್ಲ, ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಮುತ್ತಿನ ಕಿವಿ ಓಲೆ ಹಾಕ್ಕೊಂಡಿದ್ದಕ್ಕೆ ಮುತ್ತಿಂದು ಬ್ಯಾಂಗಲ್ ಹಾಕ್ಕೊಂಡಿದ್ದೀನಿ. ಸರ ಗಿರ ಎಲ್ಲ ಏನೂ ಇಲ್ಲ, ಯಾಕಂದ್ರೆ ಕಿವಿ ಓಲೆನೇ ದೊಡ್ಡದಾಗಿದೆ, ಹಾಗಾಗಿ ಇದಕ್ಕೆ ಸರನ ಹಾಕ್ಕೊಳ್ತಾ ಇಲ್ಲ ನಾನು. ಅಷ್ಟೇ ಫ್ರೆಂಡ್ಸ್, ಒಂದು ಒಂದು ಜೊತೆ ಕಿವಿ ಓಲೆ, ಒಂದು ಸೀರೆ, ಈ ಥರ ರೆಡಿಯಾಗಿದ್ದೀನಿ.
ನಾನು ಹಚ್ಕೊಳ್ಳಲ್ಲ. ನನ್ನ ಬಾಡಕ್ ನಾವು ಹಚ್ಕೊಳ್ಳಲ್ಲ.
ಮೂರು ಮುತ್ತು ಒಂದೇ ಕಡೆ ಬಂದದಲ್ಲ. ಅಲ್ಲಿ ಹೋದ್ಮೇಲೆ ಸಿಗ್ತೀವಿ ಫ್ರೆಂಡ್ಸ್. ಕುಂಕುಮಕ್ಕೆ ಹೋದಲ್ಲಿ ಏನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ದೇವಸ್ಥಾನಕ್ಕೆ ಹೋದಲ್ಲಿ ಮತ್ತೆ ಒಂದು ವೀಡಿಯೋನ ಮಾಡ್ಕೊಂಬರ್ತೀನಿ. ಮತ್ತೆ ದೇವಸ್ಥಾನಕ್ಕೆ ಹೋದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಗಾನು ಈ ಡ್ರೆಸ್ ಹಾಕೊಂಡಿದ್ದಾಳೆ. ಮತ್ತೆ ದಪ್ಪ ಕಾಣಿಸ್ತಿದ್ದೀನಿ ತಾನೆ ಅಲ್ವಾ? ಇರ್ಲಿ, ಏನು ಮಾಡೋಕ್ಕಲ್ಲ. ಈ ಕಡೆ ಬಿಡಿಸ್ಕೊತಾನೆ ಕೈನ ಬೇಕಂತ.
ನೀನು
ಇಲ್ಲಿ ಹುಡುಕ್ತಿದ್ದೀನಿ ನಾನು ಅಲ್ಲೇನೆ.
ಬೇಡ ಅವ್ನು ಗಾಡಿಯಲ್ಲಿ ನೋಡ್ಕೊಂಡು ನಿಂತನು.
ಹ್ಞೂ ಹಿಡ್ಕೊಳ್ಳಿ.
ಈ ದೇವಸ್ಥಾನ ಬೇಡ ಅನ್ನಕಂತ ನಾವು ಗೊತ್ತಿಲ್ಲ.
ಯಾಕೆ?
ಅಲ್ಲಿ ಹುಡುಕ್ತಿದ್ದೀನಿ.
ನಾನು ಹುಡುಕಿ ಹುಡುಕಿ ಬಂದೆ.
ನಾನು ಇಸ್ಪಡೋಷ್ಟೊತ್ತಿಗೆ ಇವು ಖಾಲಿ ಆಗಿದ್ವು ಬಟ್.
ಹ್ಮ್
ಮೂರ್ ಜನ
ನವೀನ್ ಕೂಗ್ತಿಲ್ವಾ ಎಲ್ಲ?
ಮೂರ್ ಜನ ಪೊಲೀಸ್ ಇದ್ದಾನೆ. ಅಮ್ಮ, ಪಪ್ಪನ್ ಕೊಡೋಣ ಪೊಲೀಸ್ಗೆ.
ಹ್ಮ್ ಹ್ಮ್ ಯಾಕೆ?
ವಿಜಯ ವಿನಾಯಕನೇ.
ಫ್ರೆಂಡ್ಸ್, ಗಣಪತಿ ಬಿಡ್ತಿದ್ದಾರೆ ಅಲ್ಲಿ ನೋಡ್ತಿರ್ಬೋದು. ಒಂದಿನದ ಗಣಪತಿ ಮಾತ್ರ ಬಿಡ್ತಿದ್ದಾರೆ ಫ್ರೆಂಡ್ಸ್ ಇವತ್ತು ನೋಡಿ, ಅಲ್ಲಿ ಬಿಡ್ತಿದ್ದಾರೆ. ನಮಗೆ ಮತ್ತೆ ಕಡಲೆಕಾಳು ಪ್ರಸಾದ ಕೂಡ ಸಿಕ್ತು.
ಅದ ಬೆಳಗ್ಗೆ ಬೆಳಗ್ಗೆ.
ಕಾಣಿಸ್ತಿದಿಲ್ಲಮ್ಮ ಬೆಳಕು?
ಬೆಳಗ್ಗೆ ಬೆಳಗ್ಗೆ.
ಬೆಳಗ್ಗೆ ಆದಂಗಾಗಿದ್ಯಾ?
ಹ್ಮ್.
ಸಂಜೆ ಇದು, ಸಂಜೆ ಸಂಜೆ. ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು ಏಳು ಕಾಲಾಯಿತು. ನಾವು ಹೋದಾಗ ಐದು ಗಂಟೆ ನಾಲ್ಕು ಮುಕ್ಕಾಲೇನೋ ಆಗಿತ್ತು. ಅರ್ಶಿನ ಕುಂಕುಮದ ಮನೆ ಎಲ್ಲ ಮುಗಿಸ್ಕೊಂಡು, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು, ಗಣಪತಿನೆಲ್ಲ ನೋಡ್ಕೊಂಡು, ಒಂದು ದಿನದ ಗಣಪತಿ ಬಿಡಕ್ಕೆ ಬಂದಿದ್ದರು ಕಲ್ಯಾಣಿ ಹತ್ರ, ಅದನ್ನೆಲ್ಲ ನೋಡಿಕೊಂಡು ಚೆನ್ನಾಗಿ ಪ್ರಸಾದ ಎಲ್ಲ ತಿನ್ಕೊಂಡು, ಗಣಪತಿ ವಿಸರ್ಜನೆಗೆ ಬಂದಿರ್ತಾರಲ್ಲ ಪ್ರಸಾದ ಕೊಡ್ತಿದ್ರು.
ಸುಮಾರು ಥರ ಪ್ರಸಾದಗಳನ್ನ ತಿನ್ಕೊಂಡು ಈಗ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟ್ರಲ್ಲಿ ಏಳು ಕಾಲಾಯಿತು ಟೈಮ್ ಬಂದೀಗ. ಇವತ್ತಿನ ನಮ್ಮ ಗಣೇಶ ಚತುರ್ಥಿ ಹಬ್ಬದ್ದು ದಿನದ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಾನು ಹೇಗೆ ಕಾಣಿಸ್ತಿದ್ದೆ ಅಂತ ಕೂಡ ಕಮೆಂಟ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.